ಈ ನಡುವೆ ನನ್ನ ಸ್ಕಿನ್ ತುಂಬಾ ಸಾಫ್ಟ್ ಆಗ್ತಾ ಇದೆ. ಇದಕ್ಕೆ ಕಾರಣ ಈ ತ್ರೀ ಸ್ಟೆಪ್ಸ್. ಅವೇನು ಅಂತ ಬನ್ನಿ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಒಂದು ಸ್ಪೂನಷ್ಟು ರಾ ಮಿಲ್ಕ್ ತೊಗೋಬೇಕು. ಸೊ ನಾವು ಕಾಯಿಸಿ ತಣ್ಣಗೆ ಮಾಡಿರೋಂಥ ಹಾಲಿಗಿಂತ ರಾ ಮಿಲ್ಕ್ ತುಂಬಾ ಎಫಿಷಿಯೆಂಟಾಗಿ ವರ್ಕ್ ಆಗುತ್ತೆ. ಅದರಲ್ಲಿ ಒಂದು ಹಾಫ್ ಸ್ಪೂನಷ್ಟು ಹನಿಯನ್ನು ಆ್ಯಡ್ ಮಾಡ್ಕೋಬೇಕು. ನಂತರ ಮುಲ್ತಾನಿ ಮಟ್ಟಿನ ತೊಗೋಬೇಕು. ಅದರಲ್ಲಿ ಒಂದು ಸ್ಪೂನಷ್ಟು ಹಾಲನ್ನು ಮಿಕ್ಸ್ ಮಾಡಿ, ಅಥವಾ ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಮುಲ್ತಾನಿ ಮಟ್ಟಿನ ತೊಗೊಂಡು ಅದಕ್ಕೆ ತಕ್ಕನಂಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಸ್ವಲ್ಪ ಅಲೋವೆರಾ ಜೆಲ್, ಅದರಲ್ಲಿ ವಿಟಮಿನ್ ಇ ಡ್ರಾಪ್ಸನ್ನು ಹಾಕ್ತಾಯಿದ್ದೀನಿ. ಕ್ಯಾಪ್ಸಲ್ಸ್ ಇದ್ದರೂ ಕೂಡ ನೀವು ಹಾಕ್ಕೋಬೋದು. ಸೊ ಫಸ್ಟ್ ಬಂದುಬಿಟ್ಟು ಈ ಥರ ರಫ್ ಆಗಿರುವಂಥ ಸ್ಕಿನ್ಗೆ ಯೂಸ್ಫುಲ್ ಆದ ಟಿಪ್ಸ್ ಇದಾಗಿರುತ್ತೆ. ನಾವು ಹನಿ ಆ್ಯಂಡ್ ಮಿಲ್ಕ್ ತೊಗೊಂಡಿದ್ದೀವಲ್ಲ, ಅವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಟನ್ನ ಡಿಪ್ ಮಾಡಿಕೊಂಡು ಫೇಸ್ ಮೇಲೆ ಅಪ್ಲೈ ಮಾಡಬೇಕು. ಈ ಥರ ಎವ್ರಿ ಡೇ ಮಾಡಿ, ನಿಮ್ಮ ಸ್ಕಿನ್ ಆಟೋಮೆಟಿಕ್ಕಾಗಿ ಸಾಫ್ಟ್ ಆಗುತ್ತೆ. ಮಿಲ್ಕ್ ಆ್ಯಂಡ್ ಹನಿ ಇದು ಪೋರ್ಸನ್ನು ಕ್ಲೀನ್ ಮಾಡಿಬಿಟ್ಟು ಸ್ಕಿನ್ನನ್ನು ಬ್ರೈಟನ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಒಂದು ಫೈವ್ ಮಿನಿಟ್ಸ್ ಫೇಸ್ ಮೇಲೆ ಮಸಾಜ್ ಮಾಡ್ಕೊಂಡ ನಂತರ ಅದನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ನಂತರ ನಾವು ಮುಲ್ತಾನಿ ಮಟ್ಟಿ ಮತ್ತು ಹಾಲನ್ನು ಮಿಕ್ಸ್ ಮಾಡ್ಕೊಂಡಿರುವಂಥ ಈ ಮಿಕ್ಸ್ಚರನ್ನು ನಾವು ಫೇಸ್ ಮೇಲೆ ಅಪ್ಲೈ ಮಾಡ್ಕೋಬೇಕು. ಈ ಫೇಸ್ ಪ್ಯಾಕ್ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ನ್ಯಾಚುರಲ್ ಮುಲ್ತಾನಿ ಮಟ್ಟಿ ಆಗಿರುತ್ತೆ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಸ್ಕಿನ್ನನ್ನು ಬ್ರೈಟನ್ ಮಾಡುತ್ತೆ. ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಿ ಸ್ಕಿನ್ಗೆ ಒಂಥರ ಬ್ರೈಟ್ ಲುಕ್ ಕೊಡುತ್ತೆ. ಈ ಥರ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಂಡಾದಮೇಲೆ ನೀವು ಅದು ಡ್ರೈ ಆಗೋವರೆಗೂ ಬಿಡಬೇಕು. ನಂತರ ಫೇಸ್ ವಾಶನ್ನು ಮಾಡ್ಕೊಳ್ಳಿ. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು aloe vera gel with vitamin E capsule. ನಾನು ನನ್ನ ಹತ್ರ ವಿಟಮಿನ್ ಇ ಡ್ರಾಪ್ಸ್ ಇತ್ತು, ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಫೇಸ್ ಮೇಲೆ ಮಾಯ್ಶ್ಚರೈಸರ್ ಥರ ಅಪ್ಲೈ ಮಾಡಿಕೊಂಡು ಎವ್ರಿ ಡೇ ಮಾರ್ನಿಂಗು ಅಪ್ಲೈ ಮಾಡ್ಕೋಬೋದು. ನೈಟ್ ಮಲ್ಗೋಕ್ಕಿಂತ ಮುಂಚೆ ಕೂಡ ಫೇಸ್ ವಾಶ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದು. ಈ ತ್ರೀ ಸ್ಟೆಪ್ಸಿಂದ ನಿಮ್ಮ ಫೇಸ್ ಗ್ಲೋಯಿಂಗ್ ಆ್ಯಂಡ್ ಶೈನಿ ಆಗುತ್ತೆ, ಫೇಸ್ ಸಾಫ್ಟ್ ಆಗುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಮಾರ್ಕ್ಸ್, ಫೇಸ್ ಮೇಲಿರೋ ಮಾರ್ಕ್ಸ್ ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.